ಆತ್ಮೀಯ ವಿದ್ಯಾರ್ಥಿಗಳೇ, ದ್ವಿತೀಯ ಪಿಯುಸಿ ಸಮಾಜಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ 10 ಅಂಕಗಳ ಪ್ರಮುಖ ಪ್ರಶ್ನೆಗಳು ಭಾಗ 1ಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ವಾರ್ಷಿಕ ಪರೀಕ್ಷೆ ತಯಾರಿ 2024, ಅಧ್ಯಾಯ 1, ಭಾರತೀಯ ಸಮಾಜ ನಿರ್ಮಾಣ. ಈ ಅಧ್ಯಾಯದಲ್ಲಿ ಬರುವ ಪ್ರಮುಖ 10 ಅಂಕದ ಪ್ರಶ್ನೆಗಳು, ಇವುಗಳ ಅವಲೋಕನದಿಂದ ಖಂಡಿತ ವಾರ್ಷಿಕ ಪರೀಕ್ಷೆಗೆ ಒಂದು ಪ್ರಶ್ನೆ ನಿಶ್ಚಿತವಾಗಿ ಬರುತ್ತೆ. ಈ ವಿಡಿಯೋ ನಿಮಗೆ 10 ಅಂಕಗಳನ್ನು ತೆಗೆದುಕೊಳ್ಳೋದಕ್ಕೆ ಖಂಡಿತ ಸಹಾಯ ಮಾಡೇ ಮಾಡುತ್ತೆ. ಹಾಗಾದರೆ ಯಾವೆಲ್ಲ ಪ್ರಶ್ನೆಗಳಿದ್ದಾವೆ? ಜನಸಂಖ್ಯಾಶಾಸ್ತ್ರ ಎಂದರೇನು? ಭಾರತೀಯ ಜನಸಂಖ್ಯಾಶಾಸ್ತ್ರೀಯ ಚಿತ್ರಣದ ಲಕ್ಷಣವನ್ನು ಬರೆಯಿರಿ ಅಂತ. ಜನಸಂಖ್ಯಾಶಾಸ್ತ್ರ ಅರ್ಥವನ್ನು ನಾವು ಆರಂಭದಲ್ಲಿ ಬರೀಬೇಕು. ಜನಸಂಖ್ಯಾಶಾಸ್ತ್ರ ಜನಸಂಖ್ಯೆಯ ಒಂದು ವ್ಯವಸ್ಥಿತವಾದ ಅಧ್ಯಯನ. ಜನಸಂಖ್ಯಾಶಾಸ್ತ್ರ ಎಂಬ ಕನ್ನಡ ಪದ ಡೆಮೋಗ್ರಫಿ ಎಂಬ ಆಂಗ್ಲ ಪದದ ಸಮಾನಾರ್ಥಕವಾದ ಪದ. ಜನರು ಎಂಬ ಅರ್ಥವನ್ನು ಕೊಡುವಂತಹ ಡೆಮೋಸ್ ಮತ್ತು ಚಿತ್ರಣ ಎಂಬ ಅರ್ಥ ಕೊಡುವ ಗ್ರಾಫೈನ್ ಎಂಬ ಎರಡು ಗ್ರೀಕ್ ಪದಗಳ ಸಂಯೋಜನೆಯಾಗಿದೆ. ಅಚಿಲ್ ಗಿಲ್ಯಾರ್ಡ್ 1855ರಲ್ಲಿ ಈ ಡೆಮೋಗ್ರಫಿ ಎಂಬ ಪದವನ್ನು ಪರಿಚಯಿಸಿದರು. ಈ ಜನಸಂಖ್ಯಾಶಾಸ್ತ್ರ ಏನಿದೆ, ಇದು ಜನಸಂಖ್ಯೆಯ ಗಾತ್ರ, ಜನನ, ಮರಣ, ವಲಸೆಯ ಪ್ರಕಾರ, ಸ್ತ್ರೀ ಪುರುಷರ ಸಾಪೇಕ್ಷ ಪ್ರಮಾಣವನ್ನೊಳಗೊಂಡಂತೆ ವಿವಿಧ ವಯೋಮಾನಗಳಿಗೆ ಸಂಬಂಧಿಸಿದ ಜನಸಮೂಹದ ರಚನೆ ಹಾಗೂ ಸಂಯೋಜನೆ ಮುಂತಾದ ಅಂಶಗಳನ್ನು ಇದು ಒಳಗೊಂಡಿರುತ್ತದೆ ಅನ್ನೋದನ್ನು ನಾವು ನೆನಪಲ್ಲಿಟ್ಕೊಂಡಿರಬೇಕು. ಭಾರತೀಯ ಜನಸಂಖ್ಯಾ ಚಿತ್ರಣದ ಪ್ರಮುಖ ಲಕ್ಷಣಗಳನ್ನು ನಾವು ಬರಿತಾ ಹೋಗಬೇಕಾಗತ್ತೆ. ಭಾರತೀಯ ಜನಸಂಖ್ಯೆಯ ಗಾತ್ರ ಮತ್ತು ಬೆಳವಣಿಗೆ, ಇವುಗಳನ್ನು ವಿತ್ ಎಕ್ಸ್ಪ್ಲನೇಷನ್ ನೀವು ಬರೀಬೇಕು. ನಾವಿಲ್ಲಿ ಪಾಯಿಂಟ್ಸ್ಗಳನ್ನಷ್ಟೇ ನೋಡ್ತಾ ಇದ್ದೀವಿ. ಭಾರತೀಯ ಜನಸಂಖ್ಯೆಯ ವಯೋರಚನೆ, ಭಾರತದಲ್ಲಿ ಇಳಿಮುಖವಾಗುತ್ತಿರುವಂತಹ ಲಿಂಗಾನುಪಾತ, ಜನನ ಪ್ರಮಾಣ ಮತ್ತು ಮರಣ ಪ್ರಮಾಣಗಳು, ಭಾರತದಲ್ಲಿ ಹೆಚ್ಚುತ್ತಿರುವಂತಹ ಒಂದು ಸಾಕ್ಷರತೆಯ ಪ್ರಮಾಣ, ಹೆಚ್ಚುತ್ತಿರುವಂತಹ ಗ್ರಾಮೀಣ ನಗರ ವ್ಯತ್ಯಾಸಗಳು, ಇವೆಲ್ಲವುಗಳನ್ನು ಸಂಕ್ಷಿಪ್ತವಾಗಿ ವಿವರಿಸಿದಾಗ ನಮಗೆ ಭಾರತದ ಜನಸಂಖ್ಯಾ ಚಿತ್ರಣದ ಒಂದು ಪ್ರಮುಖ ಲಕ್ಷಣಗಳು ಗೋಚರ ಆಗತ್ತೆ. ಎರಡನೆಯ ಪ್ರಶ್ನೆಗೆ ಬರೋಣ. ರಾಷ್ಟ್ರೀಯ ಭಾವೈಕ್ಯತೆ ಎಂದರೇನು, ಅದರ ಸವಾಲುಗಳು ಅಥವಾ ತೊಡಕುಗಳು ಯಾವ್ಯಾವುದು ಅಂತ. ರಾಷ್ಟ್ರೀಯ ಭಾವೈಕ್ಯತೆ, ನ್ಯಾಷನಲ್ ಇಂಟಿಗ್ರೇಷನ್. ಭಾರತೀಯ ಭಾವೈಕ್ಯತೆ ಏನಿದೆ ಅಥವಾ ರಾಷ್ಟ್ರೀಯ ಭಾವೈಕ್ಯತೆ ಏನಿದೆ, ರಾಷ್ಟ್ರದ ಏಕತೆ ಮತ್ತು ಆ ರಾಷ್ಟ್ರಕ್ಕೆ ಸೇರಿರುವ ಜನರಲ್ಲಿ ತಾವೆಲ್ಲ ಒಂದು ಎಂಬಂತಹ ಭಾವನೆಯನ್ನು ಸೂಚಿಸುವುದೇ ರಾಷ್ಟ್ರೀಯ ಭಾವೈಕ್ಯತೆ. ರಾಷ್ಟ್ರೀಯ ಭಾವೈಕ್ಯತೆ ಯಾವುದೇ ದೇಶದ ಒಂದು ರಾಷ್ಟ್ರ ನೀತಿಯ ಭಾಗ ಕೂಡ ಹೌದು. ಬೆಂಜಮಿನ್ ಎಂಬ ವಿದ್ವಾಂಸರು ಹೇಳ್ತಾರೆ, ರಾಷ್ಟ್ರೀಯ ಭಾವೈಕ್ಯತೆಯು ದೇಶವೊಂದರ ಸಮಸ್ತ ಜನರು ಒಂದು ಸಾಮಾನ್ಯ ಅನನ್ಯತೆಯೊಂದಿಗೆ ಸ್ವಾಂಗೀಕರಣಗೊಳ್ಳುವಿಕೆಯಾಗಿದೆ ಅಂತ. ಇನ್ನು ಸರಳವಾಗಿ ಹೇಳಬೇಕು ಅಂತಂದರೆ, ರಾಷ್ಟ್ರೀಯ ಭಾವೈಕ್ಯತೆ ದೇಶವೊಂದರ ಜನರಲ್ಲಿ ತಾವೆಲ್ಲ ಒಂದು ಎಂಬಂತಹ ಒಂದು ಭಾವನೆ, ರಾಷ್ಟ್ರೀಯ ಐಕ್ಯತೆ ಎಲ್ಲಕ್ಕಿಂತ ಮಿಗಿಲಾಗಿ ತಾವು ಈ ರಾಷ್ಟ್ರದವರು ಎಂಬ ಭಾವನೆಯನ್ನು ವ್ಯಕ್ತಪಡಿಸುವಂತಹ ಒಂದು ಪ್ರಕ್ರಿಯೆಯಾಗಿದೆ. ಹಾಗೆ ಈ ರಾಷ್ಟ್ರೀಯ ಪರಿಕಲ್ಪನೆ, ರಾಷ್ಟ್ರೀಯ ಭಾವೈಕ್ಯತೆ ಅನ್ನೋದು ಒಂದು ಪ್ರಮುಖವಾದಂತಹ ಪರಿಕಲ್ಪನೆಯಾಗಿ ಇವತ್ತು ಹೊರಹೊಮ್ಮಿದೆ. ಈ ರಾಷ್ಟ್ರೀಯ ಭಾವೈಕ್ಯತೆಗೆ ಅನೇಕ ಸವಾಲುಗಳಿದ್ದಾವೆ. ರಾಷ್ಟ್ರೀಯ ಭಾವೈಕ್ಯತೆಯನ್ನು ಸಾಧಿಸುವಲ್ಲಿ ಪ್ರಾಂತೀಯವಾದ ನಮಗೆ ತೊಡಕನ್ನು ಉಂಟು ಮಾಡುತ್ತೆ, ಕೋಮುವಾದ ತೊಡಕನ್ನು ಉಂಟು ಮಾಡುತ್ತೆ, ಭಾಷಾವಾದ ತೊಡಕನ್ನು ಉಂಟು ಮಾಡುತ್ತೆ, ಉಗ್ರವಾದ ಮತ್ತು ಭಯೋತ್ಪಾದನೆ ತೊಡಕನ್ನು ಉಂಟು ಮಾಡುತ್ತದೆ. ಈ ಸವಾಲುಗಳನ್ನು ನಾವು ಸಂಕ್ಷಿಪ್ತವಾಗಿ ವಿವರಿಸಬೇಕು. ಪ್ರಾಂತೀಯವಾದ ಹೇಗೆ ರಾಷ್ಟ್ರೀಯ ಭಾವೈಕ್ಯತೆಯ ಸವಾಲುಗಳಿಗೆ ಅಡ್ಡಿ, ಕೋಮುವಾದ ಹೇಗೆ ಅಡ್ಡಿಯಾಗತ್ತೆ, ಭಾಷಾವಾದ ಹಾಗೆ ಉಗ್ರವಾದ ಮತ್ತು ಭಯೋತ್ಪಾದನೆ, ಇವುಗಳನ್ನು ನಾವು ಸಂಕ್ಷಿಪ್ತವಾಗಿ ವಿವರಿಸಬೇಕಾಗತ್ತೆ. ಮೂರನೆಯ ಪ್ರಶ್ನೆಗೆ ಬರೋಣ. ವೈವಿಧ್ಯತೆ ಎಂದರೇನು? ಭಾರತೀಯ ಸಮಾಜದ ವೈವಿಧ್ಯತೆಯನ್ನು ವಿವರಿಸಿ ಅಂತ. ಒಂದು ಜನಸಮೂಹದಲ್ಲಿ ಭೌಗೋಳಿಕವಾಗಿ, ಧಾರ್ಮಿಕವಾಗಿ, ಭಾಷೆಗಳಲ್ಲಿ, ಜನಾಂಗಗಳಲ್ಲಿ ಅನೇಕ ವ್ಯತ್ಯಾಸಗಳು, ಭಿನ್ನತೆಗಳು ಕಂಡುಬರುತ್ತವೆ. ಅದನ್ನೇ ನಾವು ವೈವಿಧ್ಯತೆ ಅಂತ ಕರಿತೀವಿ. ಭಾರತದಲ್ಲಿ ಅನೇಕ ವೈವಿಧ್ಯತೆಗಳಿದ್ದಾವೆ. ಭೌಗೋಳಿಕ ವೈವಿಧ್ಯತೆ ಭಾರತದಲ್ಲಿ ಇದೆ. ಭೌಗೋಳಿಕವಾಗಿ ಭಾರತದಲ್ಲಿ ಅನೇಕ ರೀತಿಯ ಪ್ರದೇಶಗಳಿದ್ದಾವೆ, ಗಿರಿಶಿಖರಗಳಿದ್ದಾವೆ, ಬಯಲು ಸೀಮೆಗಳಿದ್ದಾವೆ, ಮಲೆನಾಡು ಪ್ರದೇಶ ಇದೆ, ಮರುಭೂಮಿ ಇದೆ, ಫಲವತ್ತಾದ ನದಿ ಬಯಲುಗಳಿದ್ದಾವೆ, ಭಾಷಾ ವೈವಿಧ್ಯತೆ, ಹಲವಾರು ಭಾಷೆಗಳಿದ್ದಾವೆ, ಅನೇಕ ಧರ್ಮಗಳಿದ್ದಾವೆ. ಭಾರತದಲ್ಲಿ ಹುಟ್ಟಿದಂತಹ ಹಿಂದೂ ಧರ್ಮ ಇದೆ, ಜೈನ ಧರ್ಮ ಇದೆ, ಬೌದ್ಧ ಧರ್ಮ ಇದೆ, ಸಿಖ್ ಧರ್ಮ ಇದೆ. ಹಾಗೆಯೇ ಬೇರೆ ಬೇರೆ ದೇಶಗಳಿಂದ ನಮ್ಮ ದೇಶದಲ್ಲಿ ಬಂದಿರುವಂತಹ ಅನೇಕ ಪ್ರಮುಖ ಧರ್ಮಗಳು, ಕ್ರೈಸ್ತ ಧರ್ಮ ಇದೆ, ಇಸ್ಲಾಂ ಧರ್ಮ ಇದೆ, ಪಾರ್ಸಿ ಧರ್ಮ ಇದೆ. ಹೀಗೆ ಧಾರ್ಮಿಕ ವೈವಿಧ್ಯತೆ, ಸಾಂಸ್ಕೃತಿಕ ಮತ್ತು ಜನಾಂಗೀಯ ವೈವಿಧ್ಯತೆ, ನಮ್ಮ ಸಂಸ್ಕೃತಿಯಲ್ಲಿ ವೈವಿಧ್ಯತೆ ಇದೆ, ಜನಾಂಗಗಳಲ್ಲಿ ವೈವಿಧ್ಯತೆ ಇದೆ. ಮಂಗೋಲೈಟ್ಸ್ಗಳಿದ್ದಾರೆ, ಪ್ರೋಟೋ ಆಸ್ಟ್ರಲೈಟ್ಗಳಿದ್ದಾರೆ, ನಿಗ್ರಿಟೋಗಳಿದ್ದಾರೆ. ಹೀಗೆ ಜನಾಂಗೀಯ ವ್ಯತ್ಯಾಸವನ್ನು ಕೂಡ ಕಾಣ್ತೀವಿ. ನಾಲ್ಕನೆಯ ಪ್ರಶ್ನೆ, ಕರ್ನಾಟಕದ ಜನಸಂಖ್ಯಾಶಾಸ್ತ್ರೀಯ ಚಿತ್ರಣವನ್ನು ವಿವರಿಸಿ. ಹಾಗೆಯೇ ಇಲ್ಲಿ ಒಂದು ಎಕ್ಸ್ಟ್ರಾ ಸೇರ್ಕೊಂಡಿದೆ, ಏಕತೆ ಎಂದರೇನು ಅಂತ, ಅದನ್ನು ನಾವು ನೆಕ್ಸ್ಟ್ ಪ್ರಶ್ನೆಯಲ್ಲಿ ನೋಡೋಣ. ಕರ್ನಾಟಕದ ಜನಸಂಖ್ಯಾಶಾಸ್ತ್ರೀಯ ಚಿತ್ರಣವನ್ನು ವಿವರಿಸಿ. ಹೇಗೆ ನಾವು ಭಾರತದ ಜನಸಂಖ್ಯಾಶಾಸ್ತ್ರವನ್ನು ನೋಡಿದೀವೋ ಹಾಗೆ ಕರ್ನಾಟಕದ ಜನಸಂಖ್ಯಾಶಾಸ್ತ್ರವನ್ನು ಕೂಡ ನೋಡಬೇಕಾಗತ್ತೆ. ಅದರಲ್ಲಿ ನಾವು ಕರ್ನಾಟಕದ ಜನಸಂಖ್ಯಾ ಗಾತ್ರದ ಬಗ್ಗೆ ನಾವು ನೋಡಬೇಕು. 2011ರ ಜನಗಣತಿಯಲ್ಲಿ 5,28,50,562 ಜನ ಇದ್ದರು. ಅದರಲ್ಲಿ ಸ್ತ್ರೀಯರು ಎಷ್ಟು ಜನ ಇದ್ದರು, ಪುರುಷರು ಎಷ್ಟು ಜನ ಇದ್ದರು, ಆಮೇಲೆ ಕರ್ನಾಟಕದ ಜನಸಂಖ್ಯೆ 2011ರಲ್ಲಿ ಎಷ್ಟಾಯಿತು, ಈ ಎಲ್ಲ ವಿಚಾರಗಳನ್ನು ನಾವು ನೋಡಬೇಕು. ಹಾಗೆ ಲಿಂಗಾನುಪಾತವನ್ನು ಕೂಡ ನೋಡಬೇಕು. ಕರ್ನಾಟಕದಲ್ಲಿರುವಂತಹ ರಾಜ್ಯಗಳು, ಕೇಂದ್ರಾಡಳಿತ ಪ್ರದೇಶಗಳ ಬಗ್ಗೆ ಕೂಡ ನಾವು ನೋಡಬೇಕು. ಇಲ್ಲಿ 2001ರ ಜನಗಣತಿಯ ಪ್ರಕಾರ ಆಗಬೇಕು ಇದು. ಆಮೇಲೆ 2011ರ ಜನಗಣತಿಯ ಪ್ರಕಾರ 6 ಕೋಟಿ 10 ಲಕ್ಷ ಅಂತ ನಾವು ನೋಡ್ತೀವಿ. ಇಲ್ಲಿ 2011 ಅಲ್ಲ, ಇದು 2001 ಆಗಬೇಕು. ಆಮೇಲೆ ಗ್ರಾಮೀಣ ನಗರ ಜನಸಂಖ್ಯೆ, ಅವುಗಳ ನಡುವೆ ಏನು ವ್ಯತ್ಯಾಸ ಇದೆ, ಎಲ್ಲಿ ಅತ್ಯಂತ ಹೆಚ್ಚು ಜನಸಂಖ್ಯೆ ಇದೆ, ಎಲ್ಲಿ ಕಡಿಮೆ ಇದೆ, ಇವುಗಳನ್ನು ಕೂಡ ನಾವು ಗಮನಿಸಬೇಕು. ಆ ಜನಸಂಖ್ಯೆ ದೃಷ್ಟಿಯಿಂದ ಕೊಡಗು ಜಿಲ್ಲೆ ಅತಿ ಕಡಿಮೆ ಜನಸಂಖ್ಯೆಯನ್ನು ಹೊಂದಿರುವಂತಹ ಒಂದು ಪ್ರದೇಶ ಆಗಿದೆ. ಹೀಗೆ ಈ ಥರ ನಾವು ಏನು ಮಾಡಬೇಕಾಗತ್ತೆ, ಇದನ್ನು ಬರೀಬೇಕಾಗ್ತಾ ಹೋಗುತ್ತೆ. ಆಮೇಲೆ ಮುಂದುವರೆದಂತಹ ಒಂದು ಪ್ರಶ್ನೆಯಲ್ಲಿ ಕರ್ನಾಟಕದ ಲಿಂಗಾನುಪಾತದ ಬಗ್ಗೆ ನಾವು ಬರೀಬೇಕು. 2001ರಲ್ಲಿ 965 ಇತ್ತು, 2011ರಲ್ಲಿ 973ಕ್ಕೆ ಏರಿಕೆಯಾಗಿದೆ ಅನ್ನೋದನ್ನು ನಾವು ಇಲ್ಲಿ ಗಮನಿಸಬೇಕಾದಂತಹ ಅಂಶ. ಕರ್ನಾಟಕದ ಜನಸಾಂದ್ರತೆ ಅಂಶವನ್ನು ಕೂಡ ನಾವು ಬರೀಬೇಕು. ಜನಸಾಂದ್ರತೆ ಅತ್ಯಂತ ಕಡಿಮೆ ಜನಸಾಂದ್ರತೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿದೆ.
ಹಾಗೆ ಕೊಡಗು ಜಿಲ್ಲೆಯಲ್ಲಿ ಕೂಡ ಅತ್ಯಂತ ಕಡಿಮೆ ಜನಸಾಂದ್ರತೆ ಇದೆ ಅಂತ ನಾವು ನೋಡ್ತೀವಿ. ಬೆಂಗಳೂರು ಮಹಾನಗರ ಪಾಲಿಕೆಯ ವ್ಯಾಪ್ತಿಯಲ್ಲಿ ಅತಿ ಹೆಚ್ಚು ಜನಸಾಂದ್ರತೆ ಇದೆ ಅಂತ. ಆಮೇಲೆ ಪರಿಶಿಷ್ಟ ಜಾತಿ ಜನಸಂಖ್ಯೆ, ಪರಿಶಿಷ್ಟ ಪಂಗಡದವರ ಜನಸಂಖ್ಯೆ, ಈ ಎಲ್ಲ ವಿಚಾರಗಳನ್ನು ನಾವು ಕರ್ನಾಟಕದ ಜನಸಂಖ್ಯಾಶಾಸ್ತ್ರೀಯ ಚಿತ್ರಣದಲ್ಲಿ ನಮೂದಿಸಬೇಕಾಗ್ತದೆ. ಕರ್ನಾಟಕದಲ್ಲಿ ಸಾಕ್ಷರತೆಯ ಪ್ರಮಾಣವನ್ನು ಕೂಡ ನಾವು ಬರಿಬೇಕಾಗತ್ತೆ. ಕರ್ನಾಟಕದ ಸಾಕ್ಷರತೆಯ ಪ್ರಮಾಣವನ್ನು ನೋಡ್ತಾ ಬಂದಾಗ ದಕ್ಷಿಣ ಕನ್ನಡ ಜಿಲ್ಲೆ ಅತಿ ಹೆಚ್ಚು ಸಾಕ್ಷರತೆಯನ್ನು ಹೊಂದಿರುವಂಥದ್ದು. ಆಮೇಲೆ ಬೆಂಗಳೂರು, ಆಮೇಲೆ ಉಡುಪಿ ಅನುಕ್ರಮವಾಗಿ ಮೂರನೇ ಸ್ಥಾನದಲ್ಲಿದೆ. ಯಾದಗಿರಿ ಕೊನೆಯ ಸ್ಥಾನದಲ್ಲಿ ಇದೆ ಹಾಗೂ ರಾಯಚೂರು ಕೂಡ ಕೊನೆಯ ಸ್ಥಾನದಲ್ಲಿ, ಕೊನೆಯ ನಂತರದ ಸ್ಥಾನದಲ್ಲಿದೆ ಅಂತ ನಾವು ನೋಡ್ತೀವಿ. ಹೀಗೆ ಇವೆಲ್ಲವುಗಳನ್ನು ನಾವು ಕರ್ನಾಟಕದ ಜನಸಂಖ್ಯಾಶಾಸ್ತ್ರೀಯ ಚಿತ್ರಣದಲ್ಲಿ ನೋಡಬೇಕಾಗತ್ತೆ. ಭಾರತದ ಏಕತೆಯ ಬಂಧಗಳನ್ನು ಚರ್ಚಿಸಿ, ಏಕತೆ ಎಂದರೇನು, ಭಾರತದ ಏಕತೆಯ ಬಂಧಗಳನ್ನು ಚರ್ಚಿಸಿ ಅಂತ. ಭಾರತ ವೈವಿಧ್ಯತೆಗಳನ್ನು ಹೊಂದಿರುವಂತಹ ದೇಶ, ಹಾಗೆಯೇ ಏಕತೆಯನ್ನು ಕೂಡ ಹೊಂದಿರುವಂತಹ ದೇಶ. ಏಕತೆ ಅಂತಂದರೆ ನಾವೆಲ್ಲ ಒಂದು ಅಥವಾ ನಾವು ಎಂಬ ಭಾವನೆಯನ್ನು ಸೂಚಿಸುತ್ತೆ. ವಿಭಿನ್ನ ಸಂಸ್ಕೃತಿ, ಜನಸಮುದಾಯ, ಅವುಗಳ ನಡುವೆ ಪರಸ್ಪರ ಸಹಕಾರ, ಪರಸ್ಪರ ತಿಳುವಳಿಕೆ, ಸಮಾನ ಮೌಲ್ಯಗಳು, ಅನನ್ಯತೆ, ರಾಷ್ಟ್ರಪ್ರಜ್ಞೆಯ ಮೂಲಕ ಒಂದುಗೂಡುವುದೇ ಏಕತೆ ಅಂತ ನಾವು ಇಲ್ಲಿ ಹೆಸರಿಸಬಹುದು. ಏಕತೆಯ ಬಂಧಗಳನ್ನು ನೋಡಿದ್ರೆ ಪ್ರಾಂತೀಯ ಏಕತೆಯನ್ನು ನಾವು ಸಾಧಿಸಬೇಕಾಗತ್ತೆ. ಅದರಲ್ಲಿ ಈ ಪ್ರಾಂತೀಯ ಏಕತೆಯಲ್ಲಿ ನಾವು ಹಿಮಾಲಯದಿಂದ ಕನ್ಯಾಕುಮಾರಿಯವರೆಗೆ ಭರತ ಚಕ್ರವರ್ತಿಯಿಂದ ಆಳಲ್ಪಟ್ಟಂತಹ ರಾಷ್ಟ್ರ, ಭಾರತ ಮಾತೆ, ಭರತವರ್ಷ, ಇವು ನಮಗೆ ಪ್ರಾಂತೀಯ ಏಕತೆಯನ್ನು ತಂದುಕೊಡುತ್ತದೆ. ಹಲವಾರು ಭಾಷೆಗಳ ನಡುವೆ ಕೂಡ ನಾವು ಸಂಪರ್ಕದ ಭಾಷೆಗಳನ್ನಾಗಿ ಇಂಗ್ಲೀಷ್ ಮತ್ತು ಹಿಂದಿ ಭಾಷೆಯನ್ನು ಬಳಸ್ತಾ ಇದ್ದೀವಿ. ಅದು ನಮ್ಮಲ್ಲಿ ಏಕತೆಯನ್ನು ತಂದುಕೊಡುತ್ತದೆ. ಅನೇಕ ಭಾಷೆಗಳನ್ನು ಶಾಸ್ತ್ರೀಯ ಭಾಷೆಗಳ ಸ್ಥಾನಮಾನವನ್ನು ಕೊಡಲಾಗಿದೆ. ಉದಾಹರಣೆಗೆ 2004ರಲ್ಲಿ ತಮಿಳು, 2005ರಲ್ಲಿ ಸಂಸ್ಕೃತ, 2008ರಲ್ಲಿ ಕನ್ನಡ, ಮಲಯಾಳಂ, ತೆಲುಗು, ಒರಿಯಾ ಭಾಷೆಗೆ 2014ರಲ್ಲಿ. ಹೀಗೆ ಈ ಶಾಸ್ತ್ರೀಯ ಭಾಷೆಗಳು ಕೂಡ ನಮಗೆ ಏಕತೆಯನ್ನು ತಂದುಕೊಡುವಲ್ಲಿ ಸಹಾಯ ಮಾಡುತ್ತೆ. ಧಾರ್ಮಿಕ ಏಕತೆ, ಎಲ್ಲ ಧರ್ಮಗಳ ನಡುವೆ ನಾವು ಒಂದಾಗಿ ಇರೋದು ಹಾಗೂ ಎಲ್ಲ ಧರ್ಮಗಳ ಆಚರಣೆಗಳನ್ನು ಮುಕ್ತವಾಗಿ ಯಾರಿಗೂ ತೊಂದರೆಯಾಗದ ರೀತಿಯಲ್ಲಿ ಪಾಲಿಸುವ ಮೂಲಕ ಧಾರ್ಮಿಕ ಏಕತೆಯನ್ನು, ಸಾಂಸ್ಕೃತಿಕ ಏಕತೆಯನ್ನು, ವಿಭಿನ್ನವಾದಂತಹ ಸಂಸ್ಕೃತಿ, ಆಚಾರ ವಿಚಾರ, ಉಡುಗೆ ತೊಡುಗೆ ಇವುಗಳ ನಡುವೆ ಕೂಡ ನಾವು ಏಕತೆಯನ್ನು ಹೊಂದುವುದು ಸಾಂಸ್ಕೃತಿಕ ಏಕತೆಯಾಗಿದೆ. ಇದೊಂದು ಸಾಂಸ್ಕೃತಿಕ ಬಂಧವಾಗಿ ನಮಗೆ ಪರಿಗಣಿಸಲ್ಪಡುತ್ತೆ. ಹೀಗೆ ನಾವು ಈ ಮೊದಲನೆಯ ಅಧ್ಯಾಯದಲ್ಲಿ ಬರುವಂತಹ 5 ಪ್ರಮುಖವಾದ ಪ್ರಶ್ನೆಗಳನ್ನು ಅಧ್ಯಯನ ಮಾಡಿದ್ದೀವಿ. ಈ ಪ್ರಶ್ನೆಗಳಲ್ಲಿ ಖಂಡಿತ ಒಂದು ಪ್ರಶ್ನೆ ನಮ್ಮ ವಾರ್ಷಿಕ ಪರೀಕ್ಷೆಗೆ ಬಂದೇ ಬರ್ತದೆ. ಈ ಎಲ್ಲ ಪ್ರಶ್ನೆಗಳನ್ನು ತಯಾರಿಸಿಕೊಡುವಲ್ಲಿ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಬಾಡ ಕುಮಟಾದ ಸಮಾಜಶಾಸ್ತ್ರ ಉಪನ್ಯಾಸಕರಾದಂಥ ಶ್ರೀ SN Patgar sir ಅವರು ಅಮೂಲ್ಯವಾದಂತಹ ಮಾಹಿತಿಗಳನ್ನು, ಸೋರ್ಸ್ಗಳನ್ನು ನೀಡಿದ್ದಾರೆ. ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ ನಾವು ಈ ಮೊದಲನೆಯ ಭಾಗವನ್ನು ಮುಗಿಸೋಣ. ಎಲ್ಲರಿಗೂ thank you, take care, good luck.